ವಡಪ ಹೇಳುನ.
ಹೇಳ.
ಜಗ್ಗ್ಯಾಡ್ಕೊಂಡ ಜ್ಯೋತಿ ಆಡುದು.
ಇದು ಬಿರ್ಸೈತಿ.
ಏ ಹೊಲಸದ್ರಿ ಯಪ್ಪ, ಅವ ಇದ್ದಿದ್ದು ಪೂಸ್ರಿ, ಏನ್ ಇರ್ಲಾರ ಪೂಸ್ತಿರಿ ನೀವು ಪಿಂಡ್ರಿಕೆ.
ಜಗ್ಗ್ಯಾಡ್ಕೋತ ಜ್ಯೋತಿ ಆಡುದು ಅದು ಹೇಳ.
ಆ ಇವು ಪಿಂಡ್ರಿಕೆ ಪಿಂಡ್ರಿಕೆ ಅವ ಇವು ಪಿಂಡ್ರಿಕೆ.
ಪಿಂಡ್ರಿಕ್ಯಾಲ್ ಗಜ್ಮೇಶ್
ಊರ್ ಮಿಂಡ್ರಿ. ಏ ಗೊತ್ತಾತ, ಇವ್ ಮೂರು ಬಿಟ್ರಿ ಇಲ್ಲ, ಇವ್ರು 12 ಬಿಟ್ರಿ, ಇವ್ರು ಮೂರಲ್ಲ.
ಮೂರು ಬಿಟ್ಟಾರು ಊರಿಗೆ ದೊಡ್ಡವ್ರಂತ.
ಆ ನೀವು ಊರಿಗೆ ಮಿಕ್ಕದವ್ರು ಇದ್ರಿ.
ನಿನ್ನ ಸಲ
ಅಣ್ಣ ಹೋದರು ತಮ್ಮ ಸಿಗತನ ಡೌಟನ ಪಡಬೇಡ್ರೋ, ಲವ್ ಮಾಡಂಗ ಮಾಡ್ರಿ, ಲವ್ ಮಾಡಂಗ ಮಾಡ್ರಿ. ಏ ಅಣ್ಣ ಹೋದರು ತಮ್ಮ ಸಿಗತನ ಡೌಟನ ಪಡಬೇಡ್ರೋ, ಲವ್ ಮಾಡಂಗ ಮಾಡ್ರಿ, ಲವ್ ಮಾಡಂಗ ಮಾಡ್ರಿ.
ಅಕ್ಕವಾದರ ತಂಗಿ ಸಿಗ್ತಾಳೋ ಬ್ಯಾರಿನ ಐತಿ,
ಪಡಿಬ್ಯಾಡ್ರಿ, ಲವ್ ಮಾಡಂಗ ಮಾಡ್ರಿ.
ಬ್ಯಾರಿನ ಐತಿ. ಅಕ್ಕವಾದರ ತಂಗಿ ಸಿಗ್ತಾಳೋ ತಂಗಿನ ಡೌಟನಪ್ಪ ಅದು ಬ್ಯಾರಿನ ಐತಿ, ಬ್ಯಾರಿನ ಐತಿ.
ನಾಲ್ಕು ಮಂದಿ ಹೆಗಲ ಮೇಲೆ ನಿಮ್ಮ ಹೊರಲಿ, ಊರರ್ಗ ಉರಿ ಹಚ್ಚಿ ಸುಡಲಿ. ನಂಗ ನಂಗ ನಾ ಹಲ್ಗಿ ಸೌಂಡ ನಿಮ್ಮ ಮನಿ ಮುಂದ ಕೇಳಿ ಬರಲಿ. ಖುಷಿಯಾಗಿ ನಾನ ಡಾನ್ಸ ಹೊಡಿತೀನಿ ಗಿಚ್ಚಗಿಲ್ಲಿ ಗಿಲಿ. ನಿಮ್ಮ ಮನಿ ಮುಂದ ನಾನ ಡಾನ್ಸ ಹೊಡಿತೀನಿ ಗಿಚ್ಚಗಿಲ್ಲಿ ಗಿಲಿ.
ಹಿಂದಿಂದ ತಿರುಗೇನ ನಿನಗಾಗಿ ಸೊರಗೇನ, ಹುಡುಗಿ ನಿನಗ ಅಷ್ಟೊಂದು ಸೊಕ್ಕೇನ,
ಒಟ್ಟ ಸೊಕ್ಕಿಲ್ಲ ನನಗ.
ನಿನಗೇನ ಬಂಗಾರ ಚಾರೇನ, ನಿನಗೇನ ತಗಡ ಹಚ್ಚಾರೇನ.
ಹೌದು.
ಡೈಮಂಡ್ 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 ಹಚ್ಚಾರ ನನಗ.
ಏನಿದ್ರು ಜಮಖಂಡಿ ಹುಲಿ ಕಿರೀಡ. ಹಿಂದಿಂದ ತಿರುಗೇನ ನಿನಗಾಗಿ ಸೊರಗೆ, ಹಿಂದಿಂದ ತಿರುಗೆ ನಿನಗಾಗಿ ಸೊರಗೆ, ಅಷ್ಟೊಂದು ಸೊಕ್ಕೇನ ನಿನಗ, ಅಷ್ಟೊಂದು ಸೊಕ್ಕೇನ. ನಿನಗೇನ ಬಂಗಾರ ಚಾರೇನ, ನಿನಗೇನ ಬಂಗಾರ ಚಾರೇನ, ನಿನಗೇನ ಬಂಗಾರ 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 ಬಂಗಾರ, ನಿನಗೇನ ಬಂಗಾರ ಚಾರೇನ, ಬಂಗಾರ ಚಾರೇನ, ನಿನಗೇನ ಬಂಗಾರ ಚಾರೇನ, ನಿನಗೇನ ಬಂಗಾರ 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 ಚಾರೇಣ, ನಿನಗೇನ ಬಂಗಾರ ಚಾರೇಣ, ನಿನಗೇನ ಬಂಗಾರ ಚಾರೇಣ, ಹುಡುಗಿ ಬಂಗಾರ ಚಾರೇಣ.
ಶಾಂಪು ಬೇಕೇನ್ರಿ?
ಏನಚ್ಚಾರ ಏನಚ್ಚಾರ?
ಬಂಗಾರ, ಏ ಬಂಗಾರ ಚೀಲ ಡೈಮಂಡ್ ಡೈಮಂಡ್ ಇದ್ದಂಗಿದ್ದೀನಿ ನಾನು.
ಏನು ಬಾರಿಗೆಟ್ಟಿರಿ?
Diamond diamond.
ಏ ಹುಡುಗಿ, सबर का फूल पड़ी तो उठाती क्यों नहीं रानी?
ಹೇಳ ಹುಡುಗ. ಹೌದಾ?
सबर का फूल पड़े तो उठाती क्यों नहीं के रानी?
ವಾ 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 ವಾ
ये तेरा दिल में मंजूर है तो की बताती नहीं मेरी रानी.
ಹೌದು.
ಹೂವ ಹೌದಾ?
ಪ್ರೀತಿ ಮಾಡಾಕ ನಿಂತ್ರ ಊರಿಗೊಂದ ಇಡುತ್ತ, ನಿನ್ನಂಗ ನಾ ಕಬ್ರ ಗಟ್ಟಿಲ್ಲ. ನಿಮ್ಮ ಮನೆ ಮಂದಿ ಕೂಡ ಚಿಲ್ಲರ್ತನ ಮಾಡ ನಾ ಮೂರು ಬಿಟ್ಟು ನಿಂತಿಲ್ಲ. ಪ್ರೀತಿ ಮಾಡಾಕ ನಿಂತ್ರ ಊರಿಗೊಂದ ಇಡುತ್ತ, ನನ್ನಂಗ ನಾ ಕಬರ ಗೆಟ್ಟಿಲ್ಲ. ನಿಮ್ಮ ಮನೆ ಮಂದಿ ಕೂಡ ಚಿಲ್ಲರ್ತನ ಮಾಡ ನಾ ಮೂರು ಬಿಟ್ಟು ನಿಂತಿಲ್ಲ.
ಚಿಲ್ಲರ ಹೆಣ್ಣಂತ ಮೊದಲ ಒತ್ತಿ ಪಂಡ್ಯಾಗ ಹಾಕಿ ನಿನ್ನ ಸುಡುತ್ತಾನ. ಲವರ್ ತಾಳಂದ ಅದ ಗುಂಜಿನ ಸಿಕ್ಕಂಗ ಸೀರೆ ಕುಡಿತೀನ. ಲವರ್ ತಾಳಂದ ಅದ ಗುಂಜಿನ ಸಿಕ್ಕಂಗ ಸಿಕ್ಕಂಗ ಕುಡಿತೀನ.
ಹುಡುಗ ನಿನಗೆ ಅರಿಜಿನಾಗ ಬಿಡಲೇನ ಗಾಡಿ ಒಳಗ, ಮಾವ ನಿನಗೆ ಅರಿಜಿನಾಗ ಬಿಡಲೇನ ಗಾಡಿ ಒಳಗ, ಹೆಂಗಂಗ ಆಗತೈತಿ ಮನದಾಗ ಮಾಮಗುಳ.
ಹೇಳು.
ಬುಲೆಟ್ ಗಾಡಿ ತಗೊಂಡ್ ಬರಂಗ ಕಾಣ್ತೀರಿ.
ಏ ಬುಲೆಟ್ ಗಾಡಿ ರೆಡಿನ ನಮ್ಮ.
ಹೋಗೋ ನಡಿ ಕಬ್ಬಿನ ಪಡದಾಗ, ಹೋಗೋ ನಡಿ ಸಾಲಿ ಸಂಧ್ಯಾಗ.
ಮಸ್ತ ನಿನ್ನ ಗಿಂಡಿ ನೀ ಶರಗ ಮುಚ್ಚಿಕೊಂಡಿ.
ಎಲ್ಲ ಹೇಳ ಹುಡುಗ.
ಏ ಹುಡುಗಿ, ನಿನ್ನ ಯಾಡು ಗಿಂಡಿ ಕೊಟ್ಟ ಬಿಡಿಸಬಾರ ನನ್ನ ತಂಡಿ. ಹುಡುಗಿ ಶರ್ಗ ಸರ್ಸ, ಹುಡುಗಿ ಸರ್ಗ ಸರ್ಸ, ಹುಡುಗಿ ಸರ್ಗ ಸರ್ಸ ನೋಡತೀನಿ ಹುಡುಗಿ ನಿನ್ನ ಒಳಗಿನ ಗಿಂಡಿ. ಹಳೆ ಮುದುಕಿ ಹಂಗ ನೀ ಯಾಕ ಮುಸುಕಾಕಿಕೊಂಡೆ?
असं गाणं म्हणू नको पुन्हा पुन्हा तुझं नाकाला लावीन चुना. असं गाणं म्हणू नको पुन्हा पुन्हा तुझं नाकाला लावीन चुना. ಮರ್ರೆ.
ಏ ಹುಡುಗಿ,
ಹೇಳ ಹುಡುಗ.
ಕೊಯ್ ಅಂದ್ರ ಕೊಟ್ಟಿ ಕರ್ನಾಟಕ ಐತಿ.
ಹೌದಾ?
ಏನಿದ್ರು ಕನ್ನಡದಾಗ ಪೂಸಬೇಕ, ಕನ್ನಡದಾಗ.
ಹೌದಾ?
ಇಡ್ತಾನ ಪೂಚಿನಲ್ಲ.
ನನ್ನ ಪ್ರೀತಿಗೆ ಬೆಲೆ ಯಾಕೆ ಕೊಡಲಿಲ್ಲ, ನಿನ್ನ ಸುಡಲೇನ ರೊಕ್ಕದ ಮ್ಯಾಲ. ನನ್ನ ಪ್ರೀತಿಗೆ ಬೆಲೆ ಯಾಕೆ ಕೊಡಲಿಲ್ಲ, ನಿನ್ನ ಸುಡಲೇನ ರೊಕ್ಕದ ಮ್ಯಾಲ. ನಾದಿಗೆ ಸಾವಿರ ಹುಡುಗ್ಯಾರ ನೋಡ್ತಾ ಮಂಜೂನ ಈ ಮಂಜೂನ. ಹಾದಿಗೆ ಸಾವಿರ ಹುಡುಗ್ಯಾರ ನೋಡ್ತಾ ಮಂಜೂನ ಈ ಮಂಜೂನ.
ಹೇಳ ಹುಡುಗ, ನನ್ನ ನಿನ್ನ ನಡುವ ಏನೇನು ನಡೆದಿಲ್ಲ. ಹತ್ತೂರ ಹಣಮಪ್ಪನಂಗಾರ ಮುಟ್ಟುತ್ತೀನಿ ನಾ ನಿಮ್ಮ ಬಿಡುವುದಿಲ್ಲ. ಸಾಲಿಯ ತುಂಬ ಓಡಾಡಿ ಹೇಳತಿದ್ದಿ ನಾನು ನಿನ್ನ ಲವ್ವರಂತ. ಮದುವೆಗೆ ಹೊಂಟಿದ್ದಿ ಮಂಗಳಾರ ದಿವಸ ಕರೆಯವ ಏನಂತ. ಹೌದಲ್ಲ ಗುಲಾಬಿ ಹೂವ ನಿನಗ ಕೊಟ್ಟಲ್ಲ ಮನಗಂಡ ನೋವ. ಹೌದಲ್ಲ ಗುಲಾಬಿ ಹೂವ ನಿನಗ ಕೊಟ್ಟಲ್ಲ ಮನಗಂಡ.
ಕುಂತೇನ ನಾನು ನಿನಗ ಮೆಚ್ಚಿ, ಹೋಗ್ಯಾರ ನಿನಗ ಕುಂಕುಮ ಹಚ್ಚಿ, ಉಳಿಲಿಲ್ಲ ನೀ ಗಚ್ಚಿ, ಆಗಲಿಲ್ಲ ನನ್ನ ಮೆಚ್ಚಿ. ಜಮಖಂಡಿ ಬೆಸಂದಾಗ ಲವ್ವಾತ, ಮುದೋಳ ಲಾಜಿನಾಗ ಬಗೆ ಹರಿತ, ಮಂಡ ಮುಗಿನ ಹೆಣ್ಣಿನ ಬೆನ್ನತ್ತಿ 80,000 ಕರ್ತಾತ, 80,000 ಕರ್ತಾತ.
ಏ ಹುಡುಗಿ,
ಹೇಳಪ್ಪ.
ಜೀವನದಾಗ ಬ್ಲ್ಯಾಕಪ್ ನ್ಯಾಗಿನ ಹುಡುಗ್ಯಾರ ನಂಬಿದ್ರ ಮೇಕಪ್ ಮಾಡೋ ಹುಡುಗ್ಯಾರ ನಂಬಬಾರ್ದ್ರಿ.
ಈಗ ನೀವು ಮೇಕಪ್ ಮಾಡ್ಕೋತ್ರಿ ಹೇಳ.
ಯಾವ ಟೇಲರ್, ಯಾವ ಟೇಲರ್, ಯಾವ ಟೇಲರ್ ಹೊಲದಾನ ನಿನ್ನ ಜಂಪರ, ಒಳ್ಳಿ ಮ್ಯಾಚಿಂಗ ಕುಂತೈತಿ ನಿನ್ನ ಪ್ರಕಾರ. ಯಾವ ಟೇಲರ್ ಹೊಲದಾನ ನಿನ್ನ ಜಂಪರ, ಒಳ್ಳಿ ಮ್ಯಾಚಿಂಗ ಕುಂತೈತಿ ನಿನ್ನ ಬಂಪರ. ಎಟ್ಟ ಎದ್ದ ಕಾಣತಾವ ಒಳಗಿನ ಬಂಪರ, ಓ ಎಟ್ಟ ಎದ್ದ ಕಾಣತಾವ ನಿನ್ನ ಬಂಪರ. ಆ ಬಂಪರ್ ನೋಡಿ ಆಗ್ತೈತಿ ವ್ಯಾಪಾರ. ಯಾವ ಟೇಲರ್, ಯಾವ ಟೇಲರ್, ಯಾವ ಟೇಲರ್ ಹೊಲದಾನ ನಿನ್ನ ಜಂಪರ, ಒಳ್ಳಿ ಮ್ಯಾಚಿಂಗ ಕುಂತೈತಿ ನಿನ್ನ ಪ್ರಕಾರ. ಯಾವ ಟೇಲರ್ ಹೊಲದಾನ ನಿನ್ನ ಜಂಪರ, ಒಳ್ಳಿ ಮ್ಯಾಚಿಂಗ ಕುಂತೈತಿ ನಿನ್ನ ಪ್ರಕಾರ.
ಏನ ಹುಡುಗಿ ನಿನ್ನ ಕೆಂಪನ ಮೈ ಹಿಡದಂಗಾತ ಸೇಬುಕಾಯಿ, ಇದ್ದಂಗ ನೀನು ಎಳೆತೌತಿಕಾಯಿ. ಮಸ್ತಾಗಿ ಮೈ ಕೈ ತುಂಬಿ ಬೀಳುದಿಲ್ಲ ಹುಡುಗಿ ಕೇಳವಮ್ಮೆ ಹುಡುಗಿ, ಜಿಗದ ಬರ್ತಿನ ನಿನ್ನ ಮಣಿ ತುಂಬಿ. ಪಳಂಗ ಬಾರ್ಸಾವ ಪಳಂಗ ಬಾರ್ಸಾವ ಈ ಜಮಖಂಡಿ ಹುಡುಗ ಪಳಂಗ ಬಾರ್ಸಿ ಪೇಡೆ ಹಂಚಾವ. ಪಳಂಗ ಬಾರ್ಸಾವ ಪಳಂಗ ಬಾರ್ಸಾವ ಈ ಜಮಖಂಡಿ ಹುಡುಗ ಪಳಂಗ ಬಾರ್ಸಿ ಪೇಡೆ ಹಂಚಾವ.
तसं जीवात जीव घटमळ, तसं प्रीतीचे वाढते कळ. तुमच्या तोंडात तोंड माझी मिळा, हे बघून दुश्मन जळा, वर ढगाला लाते गळा, पाणी टिम टिम गळा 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 गळा.
ಏ ಹುಡುಗಿ,
ಏ ಹುಡುಗಿ, ಏನಿದು ಮಹಾರಾಷ್ಟ್ರ ಕಾಣಂಗಿಲ್ಲ, ಉತ್ತರ ಕರ್ನಾಟಕ ಐತಿ.
ನಿನ್ನ ಗೋಡ್ಯಾಗ ಜಡಿತೀನಿ ನಳ, ಕೆಳಗ ಹನಿ ಹನಿ ಬೀಳ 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 ಬೀಳ.
ಏ ಹುಡುಗಿ, 5 5 10 ಕೊಡಬ ನನಗೊಂದು ಮುತ್ತ, ಆಮೇಲೆ ತೋರ್ಸನಿ ಜಮಖಂಡಿ ಮಾಮನ ಪವರ್. ತಿರುಗಾಡಿ ಬಡಿಬೇಕು ಹುಡುಗೂರ, ಇಂಥ ಹಲಕಟ್ಟ ಹುಡುಗ್ಯಾರನ
ಹೌದು.
ತಿಂಗಳಿಗೊಮ್ಮೆ ಚೇಂಜ್ ಮಾಡ್ತಾರ ನಮ್ಮಂತ ಹುಡುಗರ್ನ.
ಹೌದು.
ಅಣತಾರೋ ಬಂಗಾರ, ಕಳ್ಸತಾರೋ ಎತ್ತಾರ, ಗುಂಪಿನ್ಯಾಗ ಇದ್ದರು ನನ್ನ ಕೈ ಮಾಡಿ ಕರಿಯಾಕಿ ವಾಟಿಕ ಶಾಂಪು ಹಚ್ಚಿ ತೊಳೆದ ಏನ ಚಂದ ನಾರ್ತಾವ ಕೂದಲ.
ಏನ ಚಂದ ನಾರತವ ಕೂದಲ,
ಈಕಿ ಮನೆಗೆ ಹೋದರ ತೆರೆದ ಇಡತಳ ಇವರ ಮನೆಯ ಬಾಗಿಲ.
ಅವರ ಮನೆಯ ಬಾಗಿಲ.
ಅನತಾರ ಬಂಗಾರ ಕಳ್ಸತಾರ ಎತ್ತಾರ, ಕೊಂಪಿನ್ಯಾಗ ಇದ್ದರು ನನ್ನ ಕೈ ಮಾಡಿ ಕರಿವಾಕಿ.
ಮಗಳ ಮನಿ ಆಂಟಿ ಮನೆಗೆ ತಮ್ಮನ ಮಗಳ ಬಂದಾಳಂತ. ಮಂಜ ಏನ್ ಬಾರಿ ಹಾಕ್ಯಾಳ ಚೂಡಿದಾರ, ಈಕಿ ಮಿಂಚುವಂಗ ಹಾಕ್ಯಾಳ ಚೂಡಿದಾರ, ಎಡಗಾಳ ಎತ್ತ ತಾಳ ಕಟ್ಟಿ ಕರಿದಾರ, ಈಕಿ ಕೂದ್ಲ ನೋಡಿ ಊರನ್ ಹುಡುಗರ ಬೆನ್ನ ಹತ್ತತಾರ.
ಹೌದು ಹುಲಿ ಹೊಡಿ.
ಹುಡುಗಿ ನನ್ನ ಕೈಯಾಗ ಸಿಕ್ಕರ ಗಿಂಡಿ ಕಣ್ಣಲ್ಲ, ಹುಡುಗಿ ನನ್ನ ಕೈಯಾಗ ಸಿಕ್ಕರ ಗಿಂಡಿ ಕಣ್ಣಲ್ಲ. Once more, once more, once more. ರತಿ ಮಣಮತಿ ನಿಮಗೆ ಜೈವಾಗಲಿ.
ಬರ್ರಿ ನಿಮರ್ ಸಾಹೇಬ್ರ, ಹ್ಯಾಂಗೋ ಇದ ಹುರುಪಿನ್ಯಾಗ ಬಂದಿರಿ, ನಮ್ಮಿಬ್ಬರದು ಅಟ್ಟ ಆಶೀರ್ವಾದ ಮಾಡ್ಕೊ ಬರ್ರಿ.
ಇದು ನಂದು ಆಶೀರ್ವಾದ ಅಳಲಿ ಭೂಪ, ಇದು ನಂದು ಹೊಟ್ಟಿ ಉರಿ ಐತಿ.
ಅಲ್ಲೋ ಮಗನ, ನಾಯ್ಕಿ ಕೈ ಹಿಡ್ದ ಕುಣಿದಾಡಿದ್ರ ನಿನ್ನ ಹೊಟ್ಟೆಯಾಗ ಯಾಕೆ ಉರಿ?
ಯಾಕಂದ್ರ ಮಗನ ಇದು ನಂದು ಹುಡುಗಿ ಐತ್ಲಿ.
ಏ ನಿಂದ ಕಪಾಟಲ್ಲು 100 ವರ್ಷ ಜಪ ಮಾಡಿದ್ರು ನಿಂದ ಕಪಾಟ ಅಲ್ಲ ಮಗನ. ನಿನಕ್ಕಿಂತ ಮೊದಲು ಈ ಕಪಾಟ್ನ್ಯಾಗ ಇಂಚ್ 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 ಇಟ್ಟು ಬಿಟ್ಟು ನೋಡ.
ಈ
ಸಪುಟ ಪಟ್ಟಿ.
ಮಂಜ ಹಂಗಾದ್ರೆ ನಿನ್ನ ಕಪಾಟ ಆದ್ರ ಈಕಿಗೆ ಒಂದು ಕೆಲಸ ಮಾಡ್ಬಿಡುನು, ಈಕಿಗೆ ಅಡ್ಡಕ್ಕ ಕತ್ತರಿಸ್ಬಿಡುನು.
ಏನ್ ಮಾಡುನತಿ? ಹಾ
ಮ್ಯಾಗಿನ ಗುಡಗಾಡ ನೀ ಒಯ್ಯಿ, ತೆಳಗಿನ ನೀರಾವರಿ ನಾ ಒಯ್ತೀನಿ.
ನೋಡವ್ರ ಅವನ
ಶಾಣೆ ಅದನ್ ದೋಸ್ತ್ ಬಾಳ.
23 ವಯಸ್ಸಾದರೂ ಜೀವನದಾಗ ಗುಡ್ಡು ಗುಡ್ಡು ನೋಡಿಲ್ಲ. ನೀರಾವರಿ ನಿನ್ನ ಕೊಟ್ಟ ನಾ ಏನು ಮಾಡ್ಲಿ? ಒಂದ್ ಅಗದ ಮಾಡೋನು ಮಗನ.
ಏನ್ ಮಾಡೋಣ?
ಈಕೆಗೆ ಉದ್ದಕ್ಕೆ ಶಿಳುನು, ಉದ್ದಕ್ಕೆ ಶಿಳಿ ಅರ್ಧ ಭಾಗ ನೀವೈ, ಅರ್ಧ ಭಾಗ ನನಗೆ ಕೊಟ್ಟು ಬಿಡ.
ಹಾ ಮಂಗ್ಯಾಣ ಮಗಣ ಉದ್ದಕ್ಕೆ ಸೀಲ್ದ ಏನ್ ಮಾಡ್ತಿ?
ಹಾ
ಇದಕ್ಕೆ ತುಂಡು ತುಂಡಾಗಿ ಕತ್ತರಿಸ್ಬಿಡುನ.
ಹಾ
ಹಾ, ಕೋಳಿ ಮರಿ ತಿಳ್ಕೊಂಡ್ರಿ ನನಗ?
ಒಂದ್ ಬುಟ್ಟಿ ನೀ ಒಯ್ಯಿ, ಒಂದ್ ಬುಟ್ಟಿ ನಾ ಒಯ್ತೀನಿ.
ಹೊತ್ತ ಹಂಗ ಮಾಡೋದು ಬ್ಯಾಡ ಸುಮ್ಕುಂದ್ರ 1 ಕ್ವಿಂಟಲ್ ಕಟ್ಗಿ ತರುನು, ಈಕೆಗೆ ಸುಡುನು. ಅಯ್ಯೋ, ಒಂದು ಬುಟ್ಟಿ ಬೂದಿ ನೀವೈ, ಒಂದು ಬುಟ್ಟಿ ಬೂದಿ ನನಗೆ ಕೊಡ.
ಮಗಣ ಬೂದಿ ಗೀದಿ ಬ್ಯಾಡ, ಇದಕ್ಕೆ ನಾ ಐಡಿಯಾಲ ಒಂದು ಐಡಿಯಾನ ಮಾಡ್ಬೇಕು.
ಹೇಳ್ಬಿಡ.
ನಮ್ಮಪ್ಪ ಸತ್ತ ಹೊಡಿತ ನಿಮಗ, ಬಿಡಂಗಿಲ್ಲ.
ಇಬ್ರು ಒಂದ ತರ ಚಪ್ಪಲ್ ಮಾಡಿಬಿಡುನು.
ಹಾ
ನಿಂದ ಚಪ್ಪಲ್ ಇದ್ರ ನಾ ಹೋಗಂಗಿಲ್ಲ, ನನ್ ಚಪ್ಪಲ್ ಇದ್ರ ನೀ ಹೋಗಬೇಡ.
ಮಗಣ, ಮೂರನೇದಾವ ಅದ ಸೇಮ್ ಚಪ್ಪಲ್ ತಂದ್ರ
ಕೂದಲದಾವೇನ್ರಿ?
ಅವನು ನಮ್ಮ ಊರಿನ ಅಣ್ಣ ತಮ್ಮ ಅಂತ ತಿಳ್ಕೊಳ್ಳುದು. ಮತ್ತೇನೈತಿ?
ಆ ಹಂಗ ಬ್ಯಾಡ ಮಗನ, ಇದಕ್ಕೊಂದು ಒಡಪ ಹೇಳುನ.
ಮತ್ತ ಹೇಳ.
ಜಗ್ಗ್ಯಾಡ್ಕೊಂಡ ಜ್ಯೋತಿ ಆಡುದು.
ಇದು ಬಿರ್ಸ ಐತಿ.
ಏ ಹೊಲಸದ್ರಿ ಯಪ್ಪ, ಅವ ಇದ್ದಿದ್ದು ಪೂಸ್ತೀರಿ, ಏನ್ ಇರ್ಲಾರ ಪೂಸ್ತೀರಿ ನೀವು ಪಿಂಡ್ರಿಕೆ.
ಜಗ್ಗ್ಯಾಡ್ಕೋತ ಜ್ಯೋತಿ ಆಡುದು ಅದು ಹೇಳ.
ಆ ಇವು ಪಿಂಡ್ರಿಕೆ ಪಿಂಡ್ರಿಕೆ ಅವ ಇವು ಪಿಂಡ್ರಿಕೆ.
ಪಿಂಡ್ರಿಕೆ ಅಲ್ ಗಜ್ಮೇಶ್.
ಊರ್ ಮಿಂಡ್ರಿ. ಏ ಗೊತ್ತಾತ, ಇವ್ ಮೂರು ಬಿಟ್ರಿ ಇಲ್ಲ, ಇವ್ರು 12 ಬಿಟ್ರಿ, ಇವ್ರು ಮೂರಲ್ಲ.
ಮೂರು ಬಿಟ್ಟಾರು ಊರಿಗೆ ದೊಡ್ಡವ್ರಂತ.
ಆ ನೀವು ಊರಿಗೆ ಮಿಕ್ಕದವ್ರು ಇದ್ರಿ.
ನಿನ್ನ ಸಲವಾಗಿ ಅಳಗಳ ನನ್ನ ಜೀವನ. ಮಂಜ ಮೆಚ್ಚಬಾರದಿತ್ತೋ ಚಿಲ್ಲರ ಹೆಣ್ಣ, ಬಿಟ್ಟ ನಿಂತೀಯ ನೀನಂತೂ ಮಾನ, ಅದಕ್ಕ ನೋಡಾತಿ ದಿವ್ಸಕ್ಕೊಬ್ಬನ. ಹಾದಿಗೆ ಸಾವಿರ ಹುಡುಗ್ಯಾರ ನೋಡ್ತಾರ ಡೈವರ್ನ ಈ ಡೈವರ್ನ. ಹಾದಿಗೆ ಸಾವಿರ ಹುಡುಗ್ಯಾರ ನೋಡ್ತಾರ ಡೈವರ್ನ ಈ ಡೈವರ್ನ. ಯಾವ ಯಾವ ಮಾಸ್ತರ
ಹೋಗ್ಯ.
ಏನ ಚಂದ ಐತಿ. ಬಾಡಿ ಬಾಡಿ ಸಮರ್ದಾಗ ಬಾಡಿ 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 ಸಮರ್ದಾಗ ಬಾಡಿ ಬಾಡಿ ನಿನ್ನ ಇರಬೇಕಂತ ಬಾಡಿ ನೀ ಮಾಡಿದ ನನಗ ಮೋಡಿ. ನಿನ್ನ ಇರಬೇಕಂತ ಬಾಡಿ ನೀ ಮಾಡಿದ ನನಗ ಮೋಡಿ. ಓಡಿ ಓಡಿ ಅಂತ ನನ್ನ ಗಾಡಿ. ಬಾಡಿ ಬಾಡಿ ಕಮರ್ದಾಗ ಬಾಡಿ ಬಾಡಿ. ರಸ್ತೆ ಒಳಗ ಹುಡುವಲ್ದ ಗೇರ ಒಟ್ಟ ಬಿಡುವಲ್ದ ಗಾಡಿ ಒಳಗ ನೀ ಹತ್ತ ನಿನ್ನ ಮ್ಯಾಲೆ ನಿಲ್ಸುತ್ತ. ತಂದೈ ನೀನು ಜಿಗನತ್ತ ಕೊಡ್ತನ ಬಾರ ಮುತ್ತ. ತಂದೈ ನೀನು ಜಿಗನತ್ತ ಕೊಡ್ತನ ಬಾರ ಮುತ್ತ. ನನ್ನ ಹುಡುಗಿ ಮಾನ ನನಗೆ ಗಾತ. Body body come on guys, body body. Body body, come on guys, body body.
ಏ, ಏನೂ ಮಾಡಿಲ್ಲ ಮರ, ಹಿಂಗೆಲ್ಲ ಹಾಕಕ್ ಹೋಗ್ಬೇಡ ನೀನ.
ಈ ಉತ್ತರ ಕರ್ನಾಟಕ ಸಂಗೀತ ಬಳಗ ಬಸವಣ್ಣಾಗ ಮಿಯಾ ಖಲೀಫಾ ಸೌಂಡ್ ಭಾಳ ಇಷ್ಟ ನೋಡ.
ಏ ಸತ್ತಪ್ಪ, ನಮ್ ಜೋತಕನ್ ಕೈ
ಯಾಕಂದ್ರ ಹುಲಿನ ಹಂಗ ಐತ್ ನೋಡದ.
ಬರ್ರಿ ಬರ್ರಿ.
ಏ ಹೋದ್ರ. ಏ, ಅಂಜದ್ರ ಅಂಜದ್ರ ಅಂಜದ್ರ, ಮಾಮಗಳು ಅಂಜದ್ರ ಬಿಡ್ರಿ.